ಇವತ್ತಿನ ತರಗತಿ ನೋಡೋಣ. ಇಡೀ ಪ್ರಪಂಚದಲ್ಲೇ ಭಾರತವು ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ತಮಗೆಲ್ಲರಿಗೂ ಗೊತ್ತು. ಈ ಪ್ರಜಾಪ್ರಭುತ್ವ ಸಕ್ಸಸ್ ಕಾಣಬೇಕು ಅಂತಂದ್ರೆ ಅಲ್ಲಿ ನಿಷ್ಪಕ್ಷ ಮತ್ತು ನಿರ್ಭೀತವಾದಂತಹ ಚುನಾವಣೆ ನಡೀಬೇಕಾದದ್ದು ಬಹಳ ಇಂಪಾರ್ಟೆಂಟ್. ಈ ಚುನಾವಣೆಗಳನ್ನ ಯಾವ ರೀತಿ ನಡೆಸಬೇಕು, ಹೇಗೆ ನಡೆಸಬೇಕು, ಯಾವಾಗ ನಡೆಸಬೇಕು, ಇದನ್ನೆಲ್ಲ ನಿರ್ದೇಶಿಸುವಂಥದ್ದು ಒಂದು ಆಯೋಗ ನಮ್ಮ ಭಾರತದಲ್ಲಿ ಕಂಡುಬರುತ್ತೆ. ಅದು ಯಾವುದು?
ಚುನಾವಣಾ ಆಯೋಗ.
ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಯಾವಾಗ ಸ್ಥಾಪನೆ ಆಯಿತು?
1950.
1950 ಜನವರಿ 25.
ಚುನಾವಣಾ ಆಯೋಗ ಸ್ಥಾಪನೆಗೆ ಅವಕಾಶ ಮಾಡಿಕೊಡುವಂಥ ಸಂವಿಧಾನದ ವಿಧಿ. ಸಂವಿಧಾನದ 15ನೇ ಭಾಗದಲ್ಲಿ ಬರುವಂತಹ ಒಂದು 300ರ ಘಟ್ಟದಲ್ಲಿ ಬರುವಂತಹ ಒಂದು ವಿಧಿ ಯಾವುದು? ಗೆಸ್ ಮಾಡ್ತಾರೆ ಯಾರಾದರೂ?
324ನೇ.
ಕರೆಕ್ಟ್. 324ನೇ ವಿಧಿ. ಈ ಚುನಾವಣಾ ಆಯೋಗದಲ್ಲಿ ಎಷ್ಟು ಜನ ಸದಸ್ಯರಿರ್ತಾರೆ?
ಹಾಂ, 250. ಮೂರು ಜನ.
ಯಾರ್ಯಾರು ಅಂತ ಯಾರಾದ್ರು?
ಕೂತ್ರು ಅಂತ
ಇಲ್ಲ.
ರೀಫೋಕಸಿಂಗ್ ಮಾಡಿ ನೋಡೋಣ. ಎದ್ದೇಳ್ರಿ, ಅವ್ರು ಯಾರ್ಯಾರು ಕ್ವಶನ್ ಕೇಳಿದ್ರು ಹೇಳ್ರಿ ಆನ್ಸರ್.
ಮೂರು ಜನ ಇರ್ತಾರೆ.
ಯಾರ್ಯಾರು ಗೊತ್ತಾಗ
ಒಬ್ಬರು ಮುಖ್ಯಸ್ಥರು ಇರ್ತಾರೆ, ಇಬ್ಬರು ಸದಸ್ಯರು.
ಮತ್ತೆ ರಿಪೀಟ್ ಹೇಳ್ರಿ ನೀವು.
ರಿಪೀಟ್ ಮಾಡಿ ಅವ್ರು ಹೇಳೋದನ್ನ.
ಅವ್ರ ಹತ್ರ ರಿಪೀಟ್ ಹೇಳ್ಸಿ.
ಒಬ್ಬರು ಮುಖ್ಯಸ್ಥರು, ಇಬ್ಬರು ಸದಸ್ಯರು.
ನೀನು ಅವ್ರು ಹೇಳಿದ್ನ ರಿಪೀಟ್ ಮಾಡಿ.
ಮೂರು ಜನ ಸದಸ್ಯರು.
ಮೂರು ಜನ ಸದಸ್ಯರು. ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು ಅಂತ ಇರ್ತಾರೆ. ಹಿಂದಿದ್ದು ಇತರೆ ಚುನಾವಣಾ ಆಯುಕ್ತರು ಅಂತ ಇರ್ತಾರೆ.
ಇದು ಮುಖ್ಯ ಚುನಾವಣಾ ಆಯುಕ್ತರು.
ಈ ಇತರೆ ಮತ್ತು ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋರು ಯಾರು? ನೇಮಿಸೋರು ಯಾರು ನೇಮಕ ಮಾಡ್ತಾರೆ ಅವ್ರನ್ನ?
ರಾಷ್ಟ್ರಪತಿ.
ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಈ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ ಐತಲ್ಲ, ಇದು ಯಾರ್ಯಾರ ಚುನಾವಣೆಗಳನ್ನ ನಡೆಸ್ತದೆ ಅಂತ ಯಾರು ಹೇಳಲ್ಲ? ಹೇಳ್ತೀರಾ?
ಲೋಕಸಭೆ ಮತ್ತು ರಾಜ್ಯಸಭೆ ಚುನಾವಣೆ ಮತ್ತು ರಾಜ್ಯಗಳ ಎಲ್ಲ ರಾಜ್ಯಗಳ ವಿಧಾನಸಭೆ ಚುನಾವಣೆ.
ವಿಧಾನಸಭೆ. ವಿಧಾನಸಭೆ.
ಅಷ್ಟೇನಾ? ಮತ್ತೆ?
ಹೇಳ್ತೀನಿ ಸರ್. ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಜಿಲ್ಲಾ
ರಾಷ್ಟ್ರಪತಿ.
MLA, MP.
ಹಾಂ ಹಾಂ, MLA
ರಾಷ್ಟ್ರಪತಿ ಚುನಾವಣೆ. ಪ್ರಧಾನ.
ಚುನಾವಣೆಗಳನ್ನು ನಡೆಸುತ್ತೆ. ಸರಿ. ಇದೇ ರೀತಿ ಕೇಂದ್ರದಲ್ಲಿ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಚುನಾವಣೆಗಳೇನು ನಡೆಸುತ್ತಾರೆ ಕೇಂದ್ರ ಚುನಾವಣಾ ಆಯೋಗ, ಅದೇ ರೀತಿಯಾದಂತಹ ಚುನಾವಣಾ ಆಯೋಗ ಇಲ್ಲಿ ರಾಜ್ಯದಲ್ಲೂ ಒಂದು ಕಂಡು ಬರ್ತದೆ.
ಯಾವ
ಅದು ಸ್ಥಳೀಯ ಸಂಸ್ಥೆಗಳಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ, ಪುರಸಭೆ, ಮಹಾನಗರ ಪಾಲಿಕೆಗಳ ಚುನಾವಣೆಗಳನ್ನು ನಡೆಸುತ್ತೆ. ಆ ಚುನಾವಣಾ ಆಯೋಗ ಯಾವುದು ರಾಜ್ಯದಲ್ಲಿ ಕಂಡುಬರುವಂಥದ್ದು?
ಮುನ್ಸಿಪಲ್ ಮುನ್ಸಿಪಲ್ ಮುನ್ಸಿಪಲ್.
ಮುನ್ಸಿಪಾಲ್ಟಿಯ ಚುನಾವಣೆಗಳನ್ನು ನಡೆಸುವಂಥ ಆಯೋಗ ನಮ್ಮ ರಾಜ್ಯದಲ್ಲಿ.
ರಾಜ್ಯ ಚುನಾವಣೆ.
ರಾಜ್ಯ ಚುನಾವಣಾ ಆಯೋಗ.
ರಾಜ್ಯ ಚುನಾವಣಾ ಆಯೋಗ.
ಈಗ ಈ ಕೇಂದ್ರ ಚುನಾವಣಾ ಆಯೋಗ ಮತ್ತು ರಾಜ್ಯ ಚುನಾವಣಾ ಆಯೋಗದ ನಡುವೆ ಒಂದು ಸಾಮಾನ್ಯ ವ್ಯತ್ಯಾಸ ಕಂಡು ಬರ್ತದೆ. ಆ ಸಾಮಾನ್ಯ ವ್ಯತ್ಯಾಸ ಏನು? ಎರಡರಲ್ಲೂ ಕಾಮನ್ ಥಿಂಗ್
ಚುನಾವಣೆ ನಡೆಸುವುದು.
ನಾನು ಇವಾಗಲೇ ಹೇಳಿದೆ.
ಚುನಾವಣೆ ನಡೆಸುವುದು.
ಅದು ಕೇಂದ್ರದಲ್ಲಿ ಬರುವಂತಹ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆ ಚುನಾವಣೆ ನಡೆಸುತ್ತೆ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಚುನಾವಣಾ ಆಯೋಗ ಅಂತ ಬರ್ತದೆ. ಇದು ಸ್ಥಳೀಯ ಸಂಸ್ಥೆಗಳಾಗಿರ್ತಕ್ಕಂಥ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಗಳ ಚುನಾವಣೆಗಳನ್ನು ನಡೆಸುತ್ತೆ. ಇದು ಅದರ ಸಾಮಾನ್ಯ ವ್ಯತ್ಯಾಸ.